All Eyes on Rafah ಅಂತ. ಪೋಸ್ಟ್ 2-3 ಗಂಟೆಯ ಒಳಗಡೆ 5 ಕೋಟಿ ಜನರು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಎಕ್ಸ್ಟರ್ನಲ್ ಆಗಿ ವಾಟ್ಸ್ಆಪ್ ಸ್ಟ್ಯಾಟಸ್ ಮುಖಾಂತರ ಕೋಟ್ಯಾಂತರ ಜನರು ಹಾಕಿದ್ದಾರೆ. ಅದು ಮಾತ್ರ ಅಲ್ಲ, ನಮ್ಮ ಭಾರತದ ಸ್ಟಾರ್ ಸೆಲೆಬ್ರಿಟಿ ಕೂಡ ಈ ಪೋಸ್ಟ್ ಅನ್ನ ಸ್ಟೋರಿಯಲ್ಲಿ ಹಾಕಿತ್ತು. ಈ ಒಂದು ಪೋಸ್ಟ್ ನ ಉದ್ದೇಶ ಏನು? ಈ ಒಂದು ಇಮೇಜ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪಿಕ್ ಆಗಿರುತ್ತೆ. ಅಂದ್ರೆ ಕಂಪ್ಯೂಟರ್ನ ಸಹಾಯದಿಂದ ಇಮ್ಯಾಜಿನ್ ಮಾಡ್ಕೊಂಡು ಮಾಡಿರುವಂತ ಒಂದು ಪೋಸ್ಟ್. ಆ ಒಂದು ಪೋಸ್ಟ್ ನಲ್ಲಿ ಮೇಲೆ ಬರೆದಿರುವಂತದ್ದು "All Eyes on Rafah". ಆ ಒಂದು ಪಿಕ್ ಅನ್ನ ಝೂಮ್ ಮಾಡಿ ನೋಡುವಾಗ ಒಂಥರ ಬಾಕ್ಸ್ ಬಾಕ್ಸ್ ಬಾಕ್ಸಸ್ ನಿಮ್ಗೆ ಕಾಣಬಹುದು. ಆ ಬಾಕ್ಸಸ್ ಏನು ಅಂದ್ರೆ ಅದೊಂದು ಟೆಂಟ್ ಆಗಿರುತ್ತೆ. ಹತ್ತಿರ ಹತ್ತಿರದಲ್ಲಿ ಹಾಕಿರುವಂತ ಟೆಂಟ್. ಆ ಒಂದು ಟೆಂಟ್ ನಲ್ಲಿ ಯಾರು ನೆಲೆಸ್ತಿದ್ದಾರೆ ಅಂದ್ರೆ ಇಸ್ರೇಲ್ ದಾಳಿಯಿಂದ ಪರಾರಿಯಾದಂತಹ ಗಜಾದ ಜನರು, ಅಪ್ಪ ಅಮ್ಮನನ್ನು ಕಳ್ಕೊಂಡವರು, ಮಕ್ಕಳನ್ನ ಕಳ್ಕೊಂಡವರು, ಅನಾಥರಾದವರು, ನೀರು ಸಿಗದೆ, ಊಟ ಸಿಗದೆ ಕಷ್ಟಕರವಾದಂತಹ ಜೀವನವನ್ನ ಟೆಂಟ್ ನಲ್ಲಿ ಜೀವಿಸ್ತಾ ಇರೋದು. ಸೇಫ್ ಆಗಿರೋಕ್ಕೋಸ್ಕರ ರಫಾದಲ್ಲಿ ಬಂದು ನೆಲೆಸ್ತಾರೆ. ಯಾಕೆ ಈ ಒಂದು ಪೋಸ್ಟ್ ಅನ್ನ ಕೋಟ್ಯಾಂತರ ಜನರು ಶೇರ್ ಮಾಡಿದ್ದು? ಇಸ್ರೇಲ್ ಗೌರ್ಮೆಂಟ್ ಒಂದು ಮಾತು ಹೇಳುತ್ತೆ, ಗಜಾದಲ್ಲಿ ಬಾಂಬ್ ದಾಳಿ ಮಾಡಿರೋ ಹಾಗೆ ರಫಾದಲ್ಲಿ ಮಾಡೋದಿಲ್ಲ. ಆದ್ರೆ ಆ ಮಾತನ್ನ, ನಂಬಿಕೆಯನ್ನ ದ್ರೋಹ ಬಗೆಯುತ್ತೆ. ಕೊಟ್ಟಿರುವ ಮಾತನ್ನ ತಪ್ಪಿ ರಫಾಗೆ ಬಾಂಬ್ ದಾಳಿ ಮಾಡ್ತಾರೆ. ಇದರಿಂದ 45 ಜನರು ಮರಣ ಹೊಂದಿದ್ದಾರೆ. ಅದ್ರಲ್ಲಿ ಏನೂ ಅರಿಯದ ಪುಟ್ಟ ಕಂದಮ್ಮಗಳಾಗಿದ್ರು ಮರಣ ಹೊಂದಿರು. ಇತ್ತೀಚೆಗೆ ನೀವು ನೋಡ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದೊಂದು ವಿಡಿಯೋಸ್ ವೈರಲ್ ಆಗ್ತಾನೆ ಇದೆ, ರಫಾದಲ್ಲಿ ನಡೆದಿರುವಂತಹ ಮಕ್ಕಳ ಮೇಲೆ ಆಗಿರುವಂತಹ ಬಾಂಬ್ ದಾಳಿಯಲ್ಲಿ. ಸೊ ಯಾರ ಮನಸ್ಸು ಕೂಡ ಕರಗದೆ ಇರೋದಿಲ್ಲ. ಕೊನೆಯದಾಗಿ ಈ ಒಂದು ಪೋಸ್ಟ್ ನ ಉದ್ದೇಶ ಏನಾಗಿತ್ತು ಅಂದ್ರೆ, ಎಲ್ಲಾ ದೇಶದವರ ಕಣ್ಣು ಕೂಡ ರಫಾದ ಮೇಲೆ ಇದೆ ಅಂತ ಒಂದು ಎಚ್ಚರಿಕೆಯ ಮಾತಾಗಿತ್ತು ಇಸ್ರೇಲ್ಗೆ. ಯಾಕೆ ಪ್ಯಾಲೆಸ್ಟೈನ್ ನ ಮೇಲೆ ಇಸ್ರೇಲ್ಗೆ ಇಷ್ಟು ಕೋಪ? ಯಾಕೆ ಪ್ಯಾಲೆಸ್ಟೈನ್ ಅನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಡೀಟೇಲ್ಸ್ ಸ್ಟೋರಿ ಇಶ್ಯೂಸ್ ನ್ಯಾಚುರಲ್ 2.0 ಯೂಟ್ಯೂಬ್ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರುವವರು ಚೆಕ್ ಮಾಡ್ಕೊಳ್ಳಿ. ಪ್ಯಾಲೆಸ್ಟೈನ್ ಅನ್ನೋದೊಂದು ಸಣ್ಣ ದೇಶ. ಅದರಲ್ಲಿ ಒಂದು 54 ಲಕ್ಷ ಜನಸಂಖ್ಯೆ ಮಾತ್ರನೇ ಇರಬಹುದು. ಐದು ಪಟ್ಟಣಗಳು ಬರುತ್ತೆ. ಗಜಾದಿಂದ ಹಿಡಿದು ಲಾಸ್ಟ್ ಅಲ್ಲಿರುವಂತಹ ಪಟ್ಟಣ ಅಂದ್ರೆ ಈ ಒಂದು ರಫಾ ಆಗಿರುತ್ತೆ. ಇಷ್ಟು ಸಣ್ಣದಾದಂತಹ ದೇಶ, ಅಲ್ಲಿರುವಂತಹ ಜನರು ಮುಗ್ಧರು, ಅಮಾಯಕರು ಆಗಿರ್ತಾರೆ. ಈ ಇಷ್ಟು ಅಮಾಯಕರಾದ ಮುಗ್ಧರಾದಂತಹ ಪ್ಯಾಲೆಸ್ಟೈನ್ ಅನ್ನ ಈ ಇಸ್ರೇಲ್ ಟಾರ್ಗೆಟ್ ಮಾಡಲು ಕಾರಣ ಏನ್ ಗೊತ್ತಾ? 7 ಅಕ್ಟೋಬರ್ 2023ಯಲ್ಲಿ ಆಗಿರುವಂತಹ ಒಂದು ಯುದ್ಧ ಆಗಿರುತ್ತೆ. ಅಂದ್ರೆ ಇಸ್ರೇಲ್ ಮತ್ತು ಹಮಸ್ನ ನಡುವೆ ನಡೆದಿರುವಂತಹ ಯುದ್ಧ. ಇಸ್ರೇಲ್ನಲ್ಲಿ ಹಮಸ್ನ ತಂಡ ಬಂದು ದಾಳಿ ಮಾಡುತ್ತೆ, ಬಾಂಬ್ ದಾಳಿ ಮಾಡುತ್ತೆ. ಆ ಒಂದು ಸಮಯದಲ್ಲಿ ಇಸ್ರೇಲ್ನಲ್ಲಿರುವಂತಹ ಸಾವಿರಾರು ಮಂದಿ ಮರಣ ಹೊಂದ್ತಾರೆ. ಇನ್ನು 248 ಮಂದಿಯನ್ನ ಹಮಸ್ನ ಬಂದಿಯನ್ನಾಗಿ ಮಾಡ್ತಾರೆ. ಅದರಲ್ಲಿ 128 ಮಂದಿ ಇಸ್ರೇಲ್ನ ಜನರು ಬಂದಿಯಾಗಿದ್ದಾರೆ. ಇನ್ನು ಬಾಕಿ ಇರುವವರು ಮರಣ ಹೊಂದಿದ್ದಾರೆ ಅನ್ನೋದೊಂದು ಮಾಹಿತಿ. ಇಸ್ರೇಲ್ ಮತ್ತು ಹಮಸ್ನ ಮಧ್ಯೆ ನಡೆದಿರುವಂತಹ ದಾಳಿಯಲ್ಲಿ ಪ್ಯಾಲೆಸ್ಟೈನ್ ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ ನಿಮ್ಗೆ ಡೌಟ್ ಬರಬಹುದಲ್ವಾ? ಎಸ್, ಯಾಕಂದ್ರೆ ಹಮಸ್ನಲ್ಲಿ ಇಸ್ರೇಲ್ನ ದಾಳಿ ಮಾಡೋಕೆ ಹಮಸ್ನಲ್ಲಿರುವಂತಹ ಮುಖ್ಯ ಪಾತ್ರಧಾರಿಗಳು ಯಾರಿರ್ತಾರೆ ನೋಡಿ, ಅವರು ಪ್ಯಾಲೆಸ್ಟೈನ್ನಲ್ಲಿ ಸೇಫ್ ಆಗಿರ್ಬಹುದು ಅನ್ನೋ ಕಾರಣಕ್ಕೋಸ್ಕರ ಪ್ಯಾಲೆಸ್ಟೈನ್ನಲ್ಲಿ ನೆಲೆಸ್ತಾರೆ.
ಈ ಒಂದು ದಾಳಿ ನಡೆದು 7-8 ತಿಂಗಳಾದ್ರೂ ಕೂಡ ಇಸ್ರೇಲ್ ನಮ್ಮ ಜನರನ್ನ ದಾಳಿ ಮಾಡಿರುವವರನ್ನ ಬಿಡ್ಲೇಬಾರದು ಅನ್ನೋ ಒಂದು ದ್ವೇಷ ಅವರ ಮನಸ್ಸಲ್ಲಿರುತ್ತೆ. ಹಮಸ್ನ ವ್ಯಕ್ತಿಗಳನ್ನ ಇಲ್ಲದೆ ಮಾಡಬೇಕು ಅನ್ನೋ ಒಂದು ಹಠ, ದ್ವೇಷ ಅವರ ಮೈಂಡಲ್ಲಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಪ್ಯಾಲೆಸ್ತೈನ್ನಲ್ಲಿರುವಂತಹ ಮುಗ್ಧರನ್ನ ಬಲಿ ಕೊಡ್ಬೇಕಾಗುತ್ತೆ. ಅಂದ್ರೆ ಫಸ್ಟ್ ಅವರ ದಾಳಿ ಗಾಜಾದಲ್ಲಿರುವಂತಹ ಏನು ಅರಿಯದ, ಏನು ತಪ್ಪು ಮಾಡದವರ ಮೇಲೆ ಆ ಒಂದು ಬಾಂಬ್ ದಾಳಿಯನ್ನ ಮಾಡ್ತಾರೆ. ಇದರಿಂದ ಬಲಿಯಾಗಿರೋದು ಹಮಸ್ನ ವ್ಯಕ್ತಿಗಳಲ್ಲ, ಬಲಿಯಾಗಿರೋದು ಏನು ಅರಿಯದಂತಹ ಪ್ಯಾಲೆಸ್ತೈನ್ನ ಗಜಾದ ಜನರು ಬಲಿಯಾಗ್ತಾರೆ. ಅದರಲ್ಲಿ 1.9 ಮಿಲಿಯನ್ ಜನರು ಏನ್ ಮಾಡ್ತಾರೆ ಅಂದ್ರೆ, ಪ್ಯಾಲೆಸ್ತೈನ್ನ 5 ಪಟ್ಟಣದಲ್ಲಿರುವಂತಹ ಮೊದಲನೇ ಪಟ್ಟಣ ಆಗಿರುತ್ತೆ ಗಜಾ ಅನ್ನೋದು. ಗಜಾದಲ್ಲಿ ದಾಳಿ ನಡೆಯುತ್ತೆ, ಬಾಂಬ್ ಸ್ಫೋಟಗೊಳ್ಳುತ್ತೆ. ಹಾಗೆಯೇ ಎಷ್ಟು ಲಕ್ಷ ಗಟ್ಟಲೆ ಜನರು ಅಲ್ಲಿ ಮರಣ ಹೊಂದ್ತಾರೆ. ಎಲ್ಲರನ್ನೂ ಕೂಡ ಕಳ್ಕೊಂಡಿರುವಂತಹ 1.9 ಮಿಲಿಯನ್ ಜನರನ್ನ ಸೇಫ್ ಆಗೋಕ್ಕೋಸ್ಕರ ರಫಾ ಎನ್ನೋ ಊರಿಗೆ ನೆಲೆಸ್ತಾರೆ. ಆದ್ರೆ 1.9 ಮಿಲಿಯನ್ ಜನರು ರಫಾಗೆ ಹೋದ್ರೆ ಇನ್ನು ನಾವು ಬಾಂಬು ದಾಳಿ ಮಾಡೋದಿಲ್ಲ ಅನ್ನೋದು ಇಸ್ರೇಲ್ನ ಮಾತಾಗಿರುತ್ತೆ. ಹಮಸ್ನ ಮೇಲಿರುವಂತಹ ದ್ವೇಷ ಅವರಿಗೆ ಬಿಡೋದೇ ಇಲ್ಲ. ಅಮಾಯಕರಾಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಯಾರ ಜೀವ ಬೇಕಾದ್ರೂ ತೆಗೆದ್ರು ಪರವಾಗಿಲ್ಲ ಅಂತ ಅವರ ಅವರ ದಾಳಿಯ ಟಾರ್ಗೆಟ್ ಅನ್ನು ರಫಾ ಮೇಲೂ ಕೂಡ ತೋರಿಸ್ತಾರೆ. ಆ ರಫಾ ಅನ್ನೋ ಒಂದು ಸಣ್ಣ ಪಟ್ಟಣಕ್ಕೂ ಕೂಡ ಅವರು ಬಾಂಬ್ ದಾಳಿ ಮಾಡ್ತಾರೆ. ಇದರಿಂದ ಬಲಿಯಾಗಿರೋದು ಏನು ಅರಿಯದ ಸಣ್ಣ ಸಣ್ಣ ಮಕ್ಕಳು, ಅಂದ್ರೆ ಇನ್ನೂ ಕೂಡ ಹಾಲುಣಿಸುವ ಮಕ್ಕಳು, ಜಗತ್ತೇ ನೋಡದೇ ಇರುವ ಮಕ್ಕಳು. ಈ ಮಕ್ಕಳನ್ನೆಲ್ಲ ಕಾಪಾಡಬೇಕು. ಇನ್ನು ವೃದ್ಧರು, ಸಣ್ಣ ಮಕ್ಕಳು ಗಾಜಾದಲ್ಲಿ ಕುಟುಂಬ ಸಮೇತ ಕಲ್ಕೊಂಡು ನೀರು ಆಹಾರ ಇಲ್ಲದೆ ಜೀವಿಸ್ತಾ ಆ ಒಂದು ಸಣ್ಣ ಸಣ್ಣ ಟೆಂಟ್ನಲ್ಲಿ ಜೀವಿಸ್ತಾ ಇರುವಂತಹ ವ್ಯಕ್ತಿಗಳನ್ನ ಕಾಪಾಡೋಕೆ ಬೇರೆ ಯಾವುದೇ ಒಂದು ರೋಡ್ ವೇ ಇರಲಿಲ್ಲ. ಫೈನಲ್ ಆಗಿರುವಂಥ ವೇ ಅಂದ್ರೆ ಈ ಒಂದು ಪೋಸ್ಟ್ ಆಗಿರುತ್ತೆ. ಈ ಒಂದು ಪೋಸ್ಟ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದ ತಕ್ಷಣವೇ ಎಲ್ಲರೂ ಕೂಡ ಅದನ್ನ ಸ್ಟೋರಿಯಲ್ಲಿ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಭಾರತದ ಸೆಲೆಬ್ರಿಟೀಸ್ ಆಗಿರ್ಬೋದು, ಇದರಿಂದ ಇಡೀ ದೇಶಾದ್ಯಂತ ಮನುಷ್ಯತ್ವದಿಂದ ಆ ಒಂದು ಪೋಸ್ಟ್ ಅನ್ನ ಶೇರ್ ಮಾಡುತ್ತೆ. ಪೋಸ್ಟ್ನ ಉದ್ದೇಶ ಏನಾಗಿರುತ್ತೆ ಅಂದ್ರೆ, ಇಸ್ರೇಲ್ಗೆ ಅದೊಂದು ವಾರ್ನಿಂಗ್ ಆಗಿರುತ್ತೆ. ಯಾಕಂದ್ರೆ ಗಜಾದಲ್ಲಿ ಬಾಂಬು ಸ್ಫೋಟ ಆಗುವಾಗ ಯಾರು ಕೂಡ ಏನು ಮಾತಾಡಿಲ್ಲ, ಯಾರು ಕೂಡ ಏನು ರಿಯಾಕ್ಟ್ ಮಾಡಿಲ್ಲ. ಆದ್ರೆ ರಫಾದಲ್ಲಿ ಈ ರೀತಿ ಬಾಂಬು ಸ್ಫೋಟ ಆದಾಗ ಎಲ್ಲರೂ ಕೂಡ ರಿಯಾಕ್ಟ್ ಮಾಡಿರೋದು ಯಾಕೆ ಗೊತ್ತಾ? ಇಸ್ರೇಲ್ನವರು ರಫಾಕ್ಕೆ ಬಾಂಬ್ ಹಾಕೋದಿಲ್ಲ, ರಫಾದಲ್ಲಿ ಜನರು ಇದ್ರೆ ಸೇಫ್ ಅಂತ ಒಂದು ಮಾತು ಕೊಟ್ಟಿತ್ತು. ಬಟ್ ಆ ಒಂದು ಮಾತನ್ನ ಮೀರಿ ಕೂಡ ಬಾಂಬ್ ಸ್ಫೋಟಗೊಂಡಾಗ ಎಲ್ಲರೂ ಕೂಡ ಕೈಗೂಡಿದ್ರು. ಈ ಒಂದು ಪೋಸ್ಟ್ ಇಂದ ಎಷ್ಟು ಗುಣಕರವಾಗಿದೆ ಅಂದ್ರೆ, ಈ ಒಂದು ಪೋಸ್ಟ್ ಇಷ್ಟು ಇಷ್ಟು ಕೋಟ್ಯಾಂತರ ಜನರು ಸ್ಟೋರಿಯಲ್ಲಿ ಶೇರ್ ಮಾಡಿದಾಗ ಈ ಒಂದು ಪೋಸ್ಟ್ ಇಂದ ಇಡೀ ದೇಶವೇ ಇಸ್ರೇಲ್ಗೆ ಒಂದು ವಾರ್ನಿಂಗ್ ಕೊಡ್ತಾ ಇದೆ, ಇನ್ನು ಆ ಒಂದು ಊರಿಗೆ ಬಾಂಬ್ ಸ್ಫೋಟ ಆಗ್ಬಾರ್ದು ಅಂತ, ಅಲ್ಲಿರುವಂತ ಅಮಾಯಕರನ್ನ ಬಚಾವ್ ಮಾಡೋಕ್ಕೋಸ್ಕರ. ಎಲ್ರಿಗೂ ಮನುಷ್ಯತ್ವ ಇದೆ. ರಕ್ತ ಇಲ್ಲದಾಗೆ ಬಾಂಬ್ ಹಾಕಿರೋ ಇಸ್ರೇಲ್ನವರಿಗೆ ಆ ಸಣ್ಣ ಸಣ್ಣ ಮಕ್ಕಳಾದ್ರೂ ಏನ್ ಮಾಡಿದ್ರು?
ತಾಯಿಯ ಹಾಲು ಕುಡಿಯುವಂಥ ಮಗುನ ತಲೆನೇ ಇಲ್ಲದಾಗಿದೆ ಬಾಂಬು ಸ್ಫೋಟದಿಂದ. ಈ ಒಂದು ಪೋಸ್ಟ್ ಶೇರ್ ಆಗ್ತಾ ಶೇರ್ ಆಗ್ತಾ ಹೋದಾಗನೇ ಅಲ್ಲಿಯ ಬಾಂಬುದು ಅಲ್ಲಿ ನಿಲ್ಲುತ್ತೆ. ಇನ್ನು ಗಜಾದಲ್ಲಿ ಆದಂಥ ಬಾಂಬು ಸ್ಫೋಟ ರಫಾದಲ್ಲಿ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ ಆಗಿರುತ್ತೆ. ಜನರು ಮನುಷ್ಯತ್ವ, ಮಾನವೀಯತೆಯಿಂದ ಆ ಒಂದು ಪೋಸ್ಟನ್ನು, ಆ ಒಂದು ಸ್ಟೋರೀಸನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು ಆ ಒಂದು ಪೋಸ್ಟನ್ನು ನಿಮ್ಮ ಸ್ಟೋರೀಸಲ್ಲಿ ಹಾಕಿ ಅಂತ ಯಾರು ಕೂಡ ರಿಕ್ವೆಸ್ಟ್ ಮಾಡಿಲ್ಲ. ಎಲ್ಲರೂ ಕೂಡ ಮಾನವೀಯತೆ, ಮನುಷ್ಯತ್ವದಿಂದ ಆ ಒಂದು ಪೋಸ್ಟನ್ನು ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಸ್ಟೋರೀಸ್ ಹಾಕಿದ್ದಾರೆ. ಆ ಒಂದು ಸ್ಟೋರೀಸ್ ಹಾಕಿರುವವರ ಮೇಲೆ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುವವರಾಗಿದ್ರೆ ಅವರಿಗೆ ಕಣ್ಣಲ್ಲಿ ರಕ್ತನೇ ಇಲ್ಲ, ಕನಿಕರ ಕರುಣೆ ಇಲ್ಲದಂಥ ವ್ಯಕ್ತಿಗಳು ಅಂತ ಭಾವಿಸೋಣ ಅಷ್ಟೇ. Thank you for watching.